ಈಗ ಪಕ್ಷದಲ್ಲಿ ಚುನಾವಣೆಗೆ ಮುಂಚೆ ಪಕ್ಷದ ಪ್ರಣಾಳಿಕೆ ಹೊರತರೋದಕ್ಕೆ ಒಂದು ಸಮಿತಿನ ಮಾಡ್ತಾರೆ. ಆದರೆ ಅದ್ರ ಬಗ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಕೆಲವರಿಗೆಲ್ಲ ಸೂಚನೆ ಕೊಟ್ಟು ತಯಾರಿಸೋದಕ್ಕೆ ಹೇಳಿದ್ದಾರೆ. ಮತ್ತು ಬ್ಲಾಕ್ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ಅಭ್ಯರ್ಥಿಗಳು ರಾಜ್ಯ ಮಟ್ಟದ ಸಮಿತಿಗೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಬೇರೆ ಮುಖಂಡರ ಜೊತೆ ಚರ್ಚೆ ಮಾಡಿ ಗೆಲ್ಲುವಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಈ ಸಲ ಸ್ಪಷ್ಟ ಬಹುಮತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಗಳೂರು ನಗರದಲ್ಲಿ ಬರುತ್ತೆ. ಕಾರಣ ಏನು ಅಂದರೆ, ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ನಗರ ಪ್ರದೇಶ ಮತ್ತು ರಾಜ್ಯದ ಜನತೆಗೆ ವಿಶೇಷ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿರೋದು. ಮತ್ತು ಹಿಂದೆ ಎಸ್.ಎಂ. ಕೃಷ್ಣ ಅವರ ಅವಧಿನಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದು ಬಿಟ್ಟರೆ, BJP ಮತ್ತು JDS ಸಮ್ಮಿಶ್ರ ಸರ್ಕಾರ ಇದ್ದಾಗಲಿ ಅಥವಾ BJPನೇ ಮಹಾಪೌರರು ಅಂದರೆ ಅವರ ನಗರ ಪಾಲಿಕೆ ಆಡಳಿತದಲ್ಲಿ 5 ವರ್ಷದಲ್ಲಿ ಏನೇನು ಕೆಲಸ ಕಾರ್ಯಗಳು ಆಗಲಿಲ್ಲ. ಸುಮಾರು 9,000 ಕೋಟಿ ಸಾಲ ಬಿಟ್ಟೋಗಿದ್ದು ಬಿಟ್ಟರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಅಡಮಾನ ಇಟ್ಟಿದ್ದು ಬಿಟ್ಟರೆ ಅವರ ಸಾಧನೆ ಶೂನ್ಯ. ಜನಕ್ಕೆ ಭ್ರಮನಿರಸನಾಗಿದೆ. ಯಾವುದೇ ಒಂದು ಕಸ ಇರಲಿ, ಮನೆ ಕಂದಾಯ ಇರಲಿ, ಅಥವಾ ರಸ್ತೆ ನಿರ್ವಹಣೆ ಇರಲಿ, ಪಾರ್ಕ್ಗಳ ನಿರ್ವಹಣೆ ಇರಲಿ, ಅಥವಾ ಕೆರೆಗಳ ನಿರ್ವಹಣೆ ಇರಲಿ, ಯಾವುದು ಕೂಡ ಸರಿಯಾಗಿ ಮಾಡಲಿಲ್ಲ. ಅದಕ್ಕೆ ಜನಕ್ಕೆಲ್ಲ ಬೇಸರ ಆಗಿದೆ. ಈ ಸಲ ಕಾಂಗ್ರೆಸ್ ಪಕ್ಷವನ್ನು ಸ್ಪಷ್ಟವಾಗಿ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಕ್ಕೆ ತರುವಂಥ ಕೆಲಸ ಬೆಂಗಳೂರಿನ ಜನತೆ ಖಂಡಿತ ಮಾಡ್ತಾರೆ.
ಸರ್, ಈಗಾಗಲೇ ಸಾಕಷ್ಟು ಜನ ಆಕಾಂಕ್ಷಿಗಳಿರೋದ್ರಿಂದ ಭಿನ್ನಮತೀಯರು ಹೆಚ್ಚಾಗುವ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಯಾರು ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ತಾರೆ ಅಂಥವ್ರನ್ನ ಎಲ್ಲರೂ ಕೂಡ ಬೆಂಬಲಿಸಬೇಕು. ಸಣ್ಣ ಪುಟ್ಟ ಎಲ್ಲ ಪಕ್ಷದಲ್ಲೂ ಇರುತ್ತೆ, ಕಾಂಗ್ರೆಸ್ಸು, JDS, BJP ಎಲ್ಲ. ನಮ್ಮ ಪಕ್ಷ ದೊಡ್ಡದಲ್ವ, ಒಂದೊಂದು ಒಂದೊಂದು ಕ್ಷೇತ್ರಕ್ಕೆ 198 ವಾರ್ಡಲ್ಲೂ ಕೂಡ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ವಾರ್ಡಲ್ಲೂ ಕೂಡ 8-10 ಜನ ಇರ್ತಾರೆ. ಎಲ್ಲರನ್ನೂ ಕೂಡಿಸಿ ಸಮಾಧಾನ ಮಾಡಿ ಗೆಲ್ಲಿಸುವಂಥ ಕೆಲಸ ಮಾಡಬೇಕಾಗಿದೆ.
ತಾವೊಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬೆಂಗಳೂರು ಮಹಾಜನತೆಗೆ, ಮತದಾರರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ 5 ವರ್ಷದ BJP ಆಡಳಿತ ನೋಡಿದ್ದಾರೆ, ಮತ್ತು ಅದಕ್ಕೆ ಹಿಂದೆ BJP ಸರ್ಕಾರ ಆಡಳಿತ ಕೂಡ ಜನತೆ ನೋಡಿದ್ದಾರೆ. ಇವತ್ತು ಬೆಂಗಳೂರು ಜನತೆಗೆ ಅವರ ಕೊಡುಗೆ ಶೂನ್ಯ. ಮತ್ತು ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಬಂದ ಮೇಲೆ ಸಾಕಷ್ಟು ಬೆಂಗಳೂರು ನಗರಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ 4 ಹೈವೇಗಳನ್ನು ಸೇರಿಸುವಂಥ ಮೇಲ್ಸೇತುವೆ, 3 ಮೇಲ್ಸೇತುವೆ ಸುಮಾರು 18,000 ಕೋಟಿಗೂ ಹೆಚ್ಚು ವೆಚ್ಚ ಆಗುತ್ತೆ. ಆ ಒಂದು ಕಾರ್ಯಕ್ರಮನ ಕೂಡ ಕೈಗೆತ್ಕೊಂಡಿದ್ದೀವಿ. ಇದೆಲ್ಲ ಆದರೆ ಕೂಡ ಟ್ರಾಫಿಕ್ ಸಮಸ್ಯೆ ಭಾಳಷ್ಟು ಕಡಿಮೆ ಆಗುತ್ತೆ. ಮತ್ತು ರಸ್ತೆ ಮತ್ತು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷ ಆಸಕ್ತಿ ವಹಿಸಿದೆ. ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು, ಸ್ವಚ್ಛ ಆಡಳಿತ ಕೊಡಬೇಕು ಅನ್ನೋದಕ್ಕೆ ನಮ್ಮ ಉದ್ದೇಶ. ಇದು ನೋಡಿ ಖಂಡಿತ ಜನ ನಮಗೆ ಮತ ಹಾಕ್ತಾರೋ ವಿಶ್ವಾಸ ಇದೆ. ಆದರೂ ಕೂಡ ಇನ್ನೊಮ್ಮೆ ಜನರಲ್ಲಿ ಕಾಂಗ್ರೆಸ್ ಪಕ್ಷದ ಮಹಾನಗರ ಪಾಲಿಕೆಯಲ್ಲಿ ಆಡಳಿತಕ್ಕೆ ತರಬೇಕು ಅಂತ ವಿನಂತಿ ಮಾಡ್ತೇನೆ.
ಸರ್, ನಿಮ್ಮ ಆದ್ಯತೆ ವಿಷಯ ಯಾವುದು ಎಲೆಕ್ಷನ್? ಯಾವ್ದು ಫೋಕಸ್ ಮೇನ್ ಪಾಯಿಂಟ್?
ಹೆಚ್ಚು ಯಾವುದಕ್ಕೆ ಆದ್ಯತೆ ಕೊಡ್ತೀರಿ?
ಎಲ್ಲ ಮೂಲಭೂತ ಸೌಕರ್ಯಗಳು.
ಅಲ್ಲ.
ಈಗ 110 ಹಳ್ಳಿಗಳು ಹೋದರೆ ಅಲ್ಲಿ ಸ್ಯಾನಿಟ್ರಿ, ನೀರು ಮತ್ತು ರಸ್ತೆ ಈ ರೀತಿ ಬರುತ್ತೆ. ನಗರ ಪ್ರದೇಶದಲ್ಲಿ ಟ್ರಾಫಿಕ್ ಸಮಸ್ಯೆ ಬರುತ್ತೆ. ಈ ರೀತಿ ರಸ್ತೆಗಳು, ಪಾರ್ಕುಗಳು, ಕೆರೆಗಳು, ಈ ಥರ ಎಲ್ಲದಕ್ಕೂ ಆದ್ಯತೆ ಕೊಡಬೇಕು, ಯಾವುದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ.